ಚಿಕ್ಕದಾಗಿತ್ತು
ಹಾಂ, ಹೇಳಿ ಹೇಳಿ.
ಸ್ವಾಮಿ. ನನ್ನ ಮಗಳಿಗೆ ನರ ಒಂದು ಕಡೆ ಚಿಕ್ಕದಾಗಿತ್ತು, ಹಾಂ, ಇನ್ನೊಂದು ಕಡೆ ಸರಿ ಇತ್ತು.
ಈ ಪಾಪಗೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಬಂದು ಬೇಡ್ಕೊಂಡು ಹೋಗಿ ನಿಮ್ಮ ಹತ್ರನೂ ಕೇಳಿದೆ, ಒಂದು ಸ್ವಲ್ಪ ಕತ್ತತ್ರ ನರ ಇದು ಮಾಡಿದ್ರಿ.
ನಾನಾ?
ಹಾಂ, ನೀವು ನಿಮ್ಮ ಕೈಯಿಂದ ಇದು ಮಾಡಿ ಅಮ್ಮನ ಹತ್ರನೂ ಬೇಡ್ಕೊಂಡು ಹೋದೆ.
ಹ್ಞೂ ಹ್ಞೂ
ಬಂದಾಗೆಲ್ಲ ನಿಂಬಿನ ದೀಪ ಹಚ್ತೀನಮ್ಮ ಅಂತ.
ಹ್ಞೂ
ಹಂಗೆ ಆಯಿತು. ನನ್ನ ಮಗಳಿಗೆ ಒಂದು ತಿಂಗಳಲ್ಲೇ ಕತ್ತು ಕತ್ತು ಸರಿ ಆಯಿತು.
ಏ ಬಾ ನಂತರ ಅಂತ. ಹ್ಞೂ ಪಾಪದಾ?
ಹಾಂ, ಬಂದೆ, ಹಂಗೆ ಆಯಿತು ಅಂತ ಬರ್ತಾನೆ ಇದ್ದೀನಿ.
ಹ್ಞೂ
ನನ್ನ ಮಗಳು.
ಯಾ ಯಾವ ಊರು ತಂದು?
ನಮ್ಮದು ಚಿಕ್ಕಮಗಳೂರು.
ಸ್ವಂತ ಚಿಕ್ಕಮಗಳೂರ.
ಹಾಂ
ಇದು ನೀವು ಹುಡ್ಕೊಂಡು ನಿಮಗೆ ಇದು ಮೊದಲಕ್ಕಿದು ಅಂತರ ದುಡ್ಡು ಬೇಡ ಮಗಿಗೆ.
ಹಾಂ
ಆಮೇಲೆ ತೇರು ತೊಗೊಂಡೋಗಿ ದಯವಿಟ್ಟು ಪಾಪಕ್ಕೆ ಸ್ನಾನ ಮಾಡಿಸಿ. ಗೊತ್ತಾಗಲ್ಲ ಏನು ಮಾಡ್ತಿದ್ದೆ? ಕ್ಯಾಟ್ರಿಂಗ್ ಕ್ಯಾಟ್ರಿಂಗ್ ದುಡ್ಡು ಮಾಡ್ತೀನಿ. ಇದ್ರ ಹಣ ಬೇಡ, ಪಾಪ ಕಟ್ ಮಾಡ್ತಾರೆ.
ಹಾಂ.
Thanks ಅಂದ್ಬಿಟ್ಟು.
ನಮಗೆ ಇಲ್ಲಿಗೆ ಬಂದಾಗಿಂದ ಒಳ್ಳೇದಾಗ್ತಿದೆ.
ಹ್ಞೂ
ನಾನು ಏನೇ ಕಷ್ಟ ಇದ್ದರೂ ಇಲ್ಲೇ ಬಂದು ಬೇಡ್ಕೊಳ್ಳೋದು. ಅಮ್ಮನ ಅಲ್ಲಿದ್ದರೂ ನಾನು ಬೇಡ್ಕೊತೀನಿ, ಚೆನ್ನಾಗಾದರೆ ನಿನ್ನ ಹತ್ರನೇ ಬರ್ತೀನಿ ಅಮ್ಮ ಅಂತ.
ಹ್ಞೂ ಹ್ಞೂ ಚೆನ್ನಾಗಿದೆ ಅಮ್ಮ, ತುಂಬ ಸಂತೋಷ.
ಹಾಂ, ಕ್ಯಾಟ್ರಿಂಗಲ್ಲಿ ನಾವು ಒಂದು ಆರ್ಡ್ರ್ ಬಂತು ಅಂದರೆ ಅಮ್ಮನಿಗೆ ಅಂತ ಒಂದು ಕಾಣಿಕೆ ಅಂತ ಹಾಕ್ತೀನಿ.
ಕ್ಯಾಟ್ರಿಂಗ್ ಮಾಡ್ತೀರಾ?
ಹಾಂ, ಆ ಒಂದು ಆರ್ಡ್ರ್ ಬಂದರೆ ಅಮ್ಮನಿಗೆ ಅಂತ ಉಂಡಿ ಮಾಡಿ ಅದಕ್ಕೆ ಹಾಕ್ತಾ ಇದ್ದೀನಿ.
ಹ್ಞೂ
ಪೂರ್ತಿ ಅದು ತುಂಬಿದ ಮೇಲೆ ನಾನು ಬಂದು ಅಮ್ಮನಿಗೆ ಎಲ್ಲ ಹಾಕ್ತೀನಿ ಅಂತ.
ನನ್ನ ನೋಡೋದು ಅಣ್ಣ ನೋಡೋದು ತಂಬ್ಲಿಂದ.
ಹಾಂ.
Thanks ಬಿಟ್ಟು ನೀನು ಕೊಟ್ಟಿದ್ದೀನಿ, ನಿನ್ನ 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 ಸಹಕಾರ ತಂದು ಭಾಳ ಖುಷಿ ಆಗುತ್ತೆ. ಹಾಂ, ಕಟ್ ಮಾಡಪ್ಪ. ಹಾಗಾದರೆ ನೋಡಿ, ಮಂಡ್ಯ ಡಿಸ್ಟಿಕಲ್ಲಿ ನಿಮ್ಮ ಊರು ಯಾವುದು?
India
address ಇದ್ರು ಮಾಮೂಲಿ
Jalasmi talkies
address number ಹಾಕಿರ್ತಾರೆ ಇವರು ದೇವಮಾನವರು, ಗೊತ್ತಿರ್ತೀರಿ, ಬಂದು ಒಂಚೂರು ಅನುಕೂಲ ಆಗ್ತದೆ
Jalasmi talkies
ಈ ಕಡೆ ತಿರ್ಕೊಳಪ್ಪ,
ಅಂತ ಕೆಲಸ ಕೊಡ್ತೀವಿ ನಾವು. ಯಾರಾದ್ರೂ ನಿಮ್ಮ ಮಂಡ್ಯ ಡಿಸ್ಟಿಕ್ ಕಡೆ ಕೆಲಸ ಕೊಡೋ ಅಂತ ಇದ್ರೆ ಹಿಂಗೆ ತಿಗಪ್ಪ, ಕೆಲಸ ಕೊಡೋರಿದ್ರೆ ಇವನಿಗೆ ಏನೋದೇನೆ
ತಿರ್ಕೊಳಪ್ಪ ಈ ಕಡೆಗೆ, ಈ ಕಡೆ ಫೋಟೋ ಫೋಟೋ ಕೊಡು, ಇಲ್ಲಿ ಕೊಡು,
ಡಬಲ್ ಡಿಗ್ರಿ ಮಾಡಿದ್ದಾನೆ, ಎಮ್ ಎ ಎಮ್ ಎ ಮಾಡಿದ್ದಾನೆ.
ಡಬ್ ಎಮ್ ಎ ಮಾಡಿದಾನಂತ ಯಾರ ಪುಣ್ಯಾತ್ಮರು ಒಂದು ಕೆಲಸ ಕೊಡೋಂಥರಿದ್ರೆ ದಯಮಾಡಿ ಕೆಲಸ ಕೊಡಿಸ್ಬೋದು.
ಇಲ್ಲಿ ಮಕ ಕೊಡಪ್ಪ, ಒಂದ್ ಸ್ವಲ್ಪ ಫೋಟೋ ಕೊಡು.
ನಾವು ಒಂದು ಹಳ್ಳಿ ಸೇವೆ ಮಾಡಿರ್ತೀವಿ. ನಿಮ್ಮದು ಈಗ ಅಕ್ಕಿ ಎತ್ಕೊಂಡೋಗ್ರು ಯಾರು ಬರತ್ತ ಮೇಲೆ
ಅಲ್ಲಿದ್ದಾರೆ ಅಂಟೋನಿ, ಬನ್ನಿ ನಿಮ್ಮನ್ನೇ ಅಂಟೋನಿ.
ಸರಿ ನೋಡಿ, ಅಂದಾದ್ರೆ ಇಂಥ ಬಡಬಗರಿಗೆ ಒಂದು ಸೇವೆ ಮಾಡ್ತೀವಿ, ಒಂದು ಅಂತರ ಹಾಕಿಲ್ವಾ, ಅದ್ರ ಹಣ ಬೇಡ ಅಂತೋಣಿ. ಇದು ಒಂಚೂರು ಅಕ್ಕಿ ನಿಮ್ಮ ಕಡೆಯಿಂದ ಇವ್ರಿಗೆ ಕೊಟ್ಬಿಡಪ್ಪ. ಗಾಡಿ ತೊಗೊಂಬಂದಾರೆ, ನೀನೇ ಡ್ರೈವರು?
ಹಾಂ, ಅವರೇ ಅವರೇ.
ಹಾಂ, ಬನ್ನಿ ಇಟ್ಕೊಳ್ಳಿ ಪಾಪ. ಇದು ಅವ್ರಿಗೆ ಊಟಕ್ಕೆ ಕೊಟ್ಬಿಡಪ್ಪ ಮನೆಗೆ.
ಅಯ್ಯ
ನಿಮ್ಮ ನಿಮ್ಮ ತಾಯಿ ಇದ್ದಾರಮ್ಮ? ನಿಮ್ಮ ತಾಯಿ ಇದ್ದಾರಾ? ಈಗ ನೀವು ಹುಡ್ಕಮ್ಮ. ಇನ್ನೊಂದು ಸೀರೆ ಕೊಡ ಜಲ್ದಿ ಒಂದು ಅಂತೋನಿ ಒಂದು. ಇಲ್ಲಿ ನೋಡಿ, ಇಲ್ಲಿ ಜಾತಿ ನಿಮ್ಮ ಊರ ನೀವು, ನಾವು ಮುಸ್ಲಿಮ್ಸು ಹಿಂದೂ ಅವರು ಇವರು ಗುದ್ದಾಡ್ತೀರಿ. ಇಲ್ಲಿ ನೋಡಿ ಅಂತೋಣಿ ಅಂತೆ. ಇಲ್ಲಿ ನೋಡಿ ಹೆಸರು ನಮ್ಮ ಮಂಜುಳಾ.
ಮಂಜುಳಾ.
ಎಲ್ಲಿ ನೋಡಿ ಅಂತೀರಿ, ಏನಮ್ಮ ಹೆಸರು?
ಪರ್ಮಿ.
ಪರ್ವೀನ್ ಅಂತೆ. ನೀವು ಜಾತಿ ಗುದ್ದಾಡ ದಯವಿಟ್ಟು ಗುದ್ದಾಡ್ಬೇಡ್ರಿ. ಯಾವನ ಗುದ್ದಾಡ್ತಾನೆ ರಾಜಕೀಯ ಇದನ್ನ ಬೆರೆಸಿ ಊರು ಗುದ್ದಾಡ್ಬಾರ್ದು, ಬೇಜಾರಾಗುತ್ತೆ. ಗಣಪತಿ ಫಂಕ್ಷನ್ ಗುದ್ದಾಡ್ತೀರಾ, ಇನ್ನೊಂದು ಏನೋ ಫಂಕ್ಷನ್ ಗುದ್ದಾಡ್ತೀರಾ, ಎಲ್ಲ ಸುಳ್ಳು ಹೇಳ್ತೀರಿ ನೋಡಿ. ಹೆಂಗಿದೀವಿ ನಾವು, ಹಿಂಗಿರಪ್ಪ, ದಯವಿಟ್ಟು ಹಿಂಗಿರಿ, ನಾವೆಲ್ಲ ಕೂಡಿ ಬಾಳೋಣ, ದಲಿತ ಒಂದಾಗೋಣ, ಕರೆಕ್ಟ್ ಅಲ್ವಾ? ಜಾತಿ ಜಾತಿ ಯಾಕೆ ಸಾಯ್ತಿರೋ ಏನಪ್ಪ, ನೋಡಿಬಿಟ್ರೆ ಬೇಜಾರಾಗತ್ತಲ್ಲ. ನಾನು ಕರೆಕ್ಟ್ ಮಗ? ಎಲ್ಲ ಕುಡಿಯೋದು ನೀರೇ, ಎಲ್ಲ ಕುಡಿಯೋದು ಅನ್ನನೇಪ್ಪ ಅದ. Thank you. ನಿಮ್ಗೆ ನಿಮಗೆ ಸರಿ ಕೊಡ್ತೀನಿ, ನಿಮ್ಮ ತಾಯಿ ಕೊಟ್ಬಿಡು ಮತ್ತೆ. ಹಾಂ.